Karnataka ಬಂದ್ಗೆ ಬೆಂಬಲಿಸಿ ಶಿವರಾಮೇಗೌಡ ಬಣದ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ. ಪುಂಡ ಮರಾಠಿ ಭಾಷಿಕರನ್ನು ರಾಜ್ಯದಿಂದ ಮತ್ತು ಬೆಳಗಾವಿ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು. ಮಹದಾಯಿ, ಕಳಶಾ ಬಂಡೂರಿ ಮತ್ತು ಮೇಕೆದಾಟು ನೀರಾವರಿ ಯೋಜನೆಯನ್ನ ಆದಷ್ಟು ಶೀಘ್ರದಲ್ಲಿ ಆರಂಭಿಸಿ ರಾಜ್ಯದ ಜನರಿಗೆ ಕುಡಿಯುವ ನೀರು ಮತ್ತು ಕೃಷಿ ಚಟುವಟಿಕೆಗೆ ನೀರನ್ನು ಒದಗಿಸಬೇಕೆಂದು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲಾಧ್ಯಕ್ಷರಾದ ಕುರಟ್ಟಿ ರಾಜಣ್ಣ ಅವರು ತಿಳಿಸಿದರು. ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲಾಧ್ಯಕ್ಷರಾದ ಜಿ ರಾಜಶೇಖರ್ ಮತ್ತು ಸಂಘಟನೆಯ ಪದಾಧಿಕಾರಿಗಳು ನಗರಾದ್ಯಂತ ಬೈಕ್ ರ್ಯಾಲಿ ನಡೆಸಿ ರಾಯಲ್ ಸರ್ಕಲ್ನಲ್ಲಿ ಕೆಲಕಾಲ ಪ್ರತಿಭಟನೆ ನಡೆಸಿ ಕರ್ನಾಟಕ ಬಂದ್ ಆಚರಿಸಿ ನಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬರೆದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳ ಕೇಂದ್ರ ಸ್ಥಾನಿಕ ಅಧಿಕಾರಿಗಳಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರವೇ ಪದಾಧಿಕಾರಿಗಳಾದ David B, K Suryanarayana, K Mahantesh, Rasool Sunkanna, S Rajashekhar Gowda, N Manjunath, R Manjunath, J Veeresh Gowda, G Nagaraj, Ravikiran, B Venkatesh, Ramu, Naresh, Raja, Nasir Bhash, Mohammed ಇತರರು ಉಪಸ್ಥಿತರಿದ್ದರು. Bureau report Aslam Basha, news twenty four Kannada, Ballari.
ಇಂಥ ಸಮಸ್ಯೆಗಳಿಗೆ ಕನ್ನಡ ಪರ ಹೋರಾಟಗಾರರು ಆ, ಬೆಂಬಲ ಕೊಡಲಿದ್ರೆ ಇನ್ನೆಂಥ ಸಮಸ್ಯೆಗಳು ಮಾಡ್ತಾರ? ಇವತ್ತು ಬ- ಬೆಳಗಾಮು ನಮ್ಮ ರಾಜ್ಯದಾಗ ಐತೆ, ಅದನ್ನ ಬೇರೆ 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 ಪಾಕಿಸ್ತಾನದಾಗ ಐತೆ? ಬೆಳಗಾಮು ನಮ್ಮದೇ, ಅಲ್ಲಿ ನಮ್ಮ ಕನ್ನಡಿಗರು ಇರೋದು. ಇಂಥ ಇಂಥದ್ರ ಕ- ಯಾರೋ ನಾ ಕನ್ನಡ ಪರ ಹೋರಾಟಗಾರರು ನಮ್ಗೆ ಬೆಂಬಲ ಇಲ್ಲ ಅಂತಂದ್ರೆ ಭಾಳ ನಮಗೆ ಶೋಚನೀಯ. ಆಮೇಲೆ ಪ್ರತಿಯೊಂದು ಕಾರ್ಖಾನೆಗಳಾಗ ನಮಗೆ ಕನ್ನಡಿಗರ ಬೆಲೆನೇ ಇಲ್ದಂಗೆ ಐತೆ. ಆ, ಆಮೇಲೆ ದೊಡ್ಡ ದೊಡ್ಡ I T ಕಂಪ್ನಿಗಳಾಗಲಿ ಎಲ್ಲರೂ ಬರೀ ಬೇರೆ ಬೇರೆ ರಾಜ್ಯದವರಿಗೆ ಫಸ್ಟು ಪ್ರಿಫರೆನ್ಸ್ ಕೊಡ್ತಿದಾರೆ. ಕನ್ನಡಿಗರ ಇಲ್ಲೇ ಐತೆ. ಈ ಹೋರಾಟ ಮಾಡ್ಲಿಕ್ಕೆ ನಾವು ಹೋರಾಟ ಮಾಡ್ಲಿಕ್ಕೆ ಕೂಡ ಹಿಂದೆ ಇದ್ದಾರೆ. ಇನ್ನು ಮುಂದಕ್ಕೆ ಅವ್ರು ಇನ್ನೂ ಭಾಳ ಅವ್ರಿಗೆ ಒಂದು ಶಕ್ತಿ ಬಂದಂಗೆ ಆತ ಬೇರೆ ಇವರಿಗೆ. ಅದಕ್ಕೆ ನಾನು ಹೇಳ್ತೀನಿ, ಎಲ್ಲ ಕನ್ನಡ ಹೋರಾಟಕ್ಕೆ ಹೇಳ್ತೀನಿ, ಬಂದಂದ್ರೆ ಬಂದೆ. ಕನ್ನಡ ಅಂದ್ರೆ ನಾನು ಎಲ್ಲ ಬೆಳಗಾಂ ಒಂದೇ, ಬಳ್ಳಾರಿ ಒಂದೇ, ಮೈಸೂರು ಒಂದೇ, ಎಲ್ಲ ಒಂದೇ. ಇದನ್ನ ಆ, ಒಂಥರ ಮಲತಾಯಿ ಧೋರಣೆ ಮಾಡಕ್ ಹೋಗ್ಬೇಡ್ರಿ ಕನ್ನಡ ಹೋರಾಟಗಾರರು ಹೇಳ್ತೀನಿ. ನಮ್ಮ ಶಿವರಾಮಗೌಡ ಬಣ ಯಾವುದೇ ಹೋರಾಟ ಇರಲಿ, ನಾವು ಫಸ್ಟು ಪ್ರಿಫರೆನ್ಸ್ ಕೊಟ್ಟು ನಾವು ಹೋರಾಟ ಮಾಡ್ತೀವಿ. ಇವತ್ತು ಈ- ಈ ಬಂದಿಗೆ ಪ್ರತಿಕಾರ ಇಲ್ಲಂದ್ರೆ ನೆಕ್ಸ್ಟು ಬೆಳಗಾಂನಾಗ ಕುಂತು ನಾವು ಮರಾಠರ ಬಗ್ಗೆ ಆಲೋಚನೆ ಮಾಡ್ತೀವಿ, ಕಾಣಿಸ್ತೀವಿ, ಗತಿ ಕಾಣಿಸ್ತೀವಿ. ಇದೇ ಥರ ಹಿಂಗೆ ಮುಂದುವರೆದ್ರೆ ಮುಂದುವರೆದ್ರೆ ಮರಾಠರಿಗೆ ರಾಜ್ಯ ಸರ್ಕಾರ ಯಾರಿಲ್ಲ. ನಾವೇನಂದ್ರೆ ಕಾನೂನಿಗೆ ಬೆಲೆ ಕೊಟ್ಟು ಇವತ್ತು ಈ ಹೋರಾಟ ಮಾಡ್ತಾ ಇದೀವಿ. ನೆಕ್ಸ್ಟ್ ಹಿಂಗೆ ಮ- ಮುಂದುವರೆದ್ರೆ ಬೆಳಗಾಂನಾಗ ಹೋಗಿ ಇದು ಮಾಡ್ತೀವಿ. ನಾವ ಮರಾಠರ ನೋಡೋಣ ಅಂತೇಳಿ ನಮ್ಮ ರಾ- ಆ?
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ನಾವ ಮರಾಠರ ನೋಡ್ಬಿಡೋಣ ಅದು ನಾವು.
ಕನ್ನಡಿಗರಿಗೆ ದ್ರೋಹ ಮಾಡುವಂತ ಎಂ ಎಸ್ ಪುಂಡರಿಗೆ, ಕನ್ನಡಿಗರಿಗೆ ದ್ರೋಹ ಮಾಡುವಂತ ಎಂ ಎಸ್ ಪುಂಡರಿಗೆ ಬೇಕೇ ಬೇಕು. ಗೆಲ್ಲುವವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ?